Jagalur ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಆಂದಿ ಜಾಂಬವ ಮಾದಿಗ ಸಮಾಜ ಸೇವಾ ಸಂಘದ ವತಿಯಿಂದ ನೂತನವಾಗಿ ಆಯ್ಕೆಯಾಗಿರುವ ನಿಗಮ ಮಂಡಳಿಯ ಅಧ್ಯಕ್ಷರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಶಾಸಕ ಬಿ ದೇವೇಂದ್ರಪ್ಪ ನೆರವೇರಿಸಿ, ನಂತರ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ, ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಳ ಸಮುದಾಯಗಳು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕಲ್ಪಿಸಿದ ಸಂವಿಧಾನಬದ್ಧ ಹಕ್ಕುಗಳನ್ನು ಸದುಪಯೋಗ ಪಡೆದುಕೊಂಡು ಶಿಕ್ಷಣದೊಂದಿಗೆ ಮುಖ್ಯವಾಹಿನಿಗೆ ಬರಬೇಕಿದೆ. ಶಿಕ್ಷಣದಿಂದ ಮಾತ್ರ ಸ್ವಾಭಿಮಾನದ ಗಳಿಕೆ, ಸಮಾಜದ ಅಭಿವೃದ್ಧಿ ಸಾಧ್ಯ. ಪ್ರೊಫೆಸರ್ ಕೃಷ್ಣಪ್ಪ ಅವರಂತಹ ದಲಿತ ನಾಯಕರುಗಳು ಹೋರಾಟದ ಬದುಕು ಯುವ ಪೀಳಿಗೆಗೆ ಮಾದರಿಯಾಗಬೇಕಿದೆ.
ಇವತ್ತು ಇದು ಒಂದು ಸನ್ಮಾನ ಸಮಾರಂಭ. ಆದರೆ ಸನ್ಮಾನ ಯಾರು ಯಾರಿಗೆ ಮಾಡ್ತಾರೆ, ಯಾತಕ್ಕೋಸ್ಕರ ಮಾಡ್ತಾರೆ ಅನ್ನೋಂಥ ಒಂದು ಸಾಧನೆ ಮಾಡಿದವರಿಗೆ ಮಾಡಂತ ಒಂದು ಕಾರ್ಯಕ್ರಮ ಅಂತ. ಪ್ರತಿಭೆ ಅಂತಕ್ಕಂಥದ್ದು ಗುಡಿಸಲಲ್ಲಿ ಹುಟ್ಟಿ ಅರಮನೆಯಲ್ಲಿ ಅಂತ್ಯ ಆಗ್ತದಂತೇಳಿ, ಆ ನಿಟ್ಟಿನಲ್ಲಿ ಈ ಸಮಾಜದ ಕಟ್ಟ ಕಡೆ ವ್ಯಕ್ತಿಗಳು ಇವತ್ತು ಗುಡಿಸಲಲ್ಲಿ ಹುಟ್ಟಿ ಅರಮನೆಯಲ್ಲಿ ಅವರು ಅಂತ್ಯವನ್ನ ಕಾಣಂತದ್ದು ನೋಡಿದ್ವಿ. ಅದೇ ರೀತಿ ಕೇವಲ ಬೆರಳೆಣಿಕೆಯವರು ಮಾತ್ರ ಯಾಕೆ ಹಾಗಾಗಿದ್ದಾರೆ, ಇನ್ನು ಉಳಿದವರು ಯಾಕಾಗಿಲ್ಲ ಅಂತ ಹೇಳಿದ್ರೆ, ಇವತ್ತು ಅಂಬೇಡ್ಕರ್ ಅವರು ನಮ್ಮ ಮೀಸಲಾತಿ ಅಡಿಯಲ್ಲಿ ನಮಗೆ ಅನೇಕ ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ಅದನ್ನ ಪಡ್ಕೋಬೇಕಾಗಿರೋದು ನಮ್ಮ ಕೆಲಸ. ಕಾಡಿನ ರಾಜ ಹುಲಿ ಸಿಂಹ ಅಂದ್ರೆ ಬೇಟೆಯಾಡಬೇಕಾಗ್ತದೆ. ಬೇಟೆಯಾಡಿದಾಗ ಮಾತ್ರ ಬೇಟೆ ನಮ್ಮ ಬಾಯಿಗೆ ಬೀಳ್ತವೆ ವಿನಃ ಗುಹೆಯಲ್ಲಿ ಪೊದೆಯಲ್ಲಿ ಮಕ್ಕೊಂಡ್ರೆ ಯಾವ ಬಂದು ಬೀಳೋದಿಲ್ಲ. ಹಾಗಾಗಿ ನಿಮ್ಮೆಲ್ಲ ಆತ್ಮೀಯ ಸಹೋದರರೇ, ನಿಮ್ಗೆ ಹೇಳ್ತಾ ಇದ್ದೀನಿ, ಇವತ್ತು ನಾನು ಊಟ ಮಾಡಿದ್ರೆ ನನ್ನ ಹೊಟ್ಟೆ ತುಂಬುತ್ತದೆ, ನೀವು ಊಟ ಮಾಡಿದ್ರೆ ನಿಮ್ಮ ಹೊಟ್ಟೆ ತುಂಬುತ್ತದೆ. ಅದಕ್ಕೋಸ್ಕರ ಇನ್ನೊಬ್ಬರ ಮೇಲೆ ಅವಲಂಬಿತ ಆಗಬೇಡಿ. ಅಂಬೇಡ್ಕರ್ ಹೇಳ್ತಾರೆ, ನಿನಗೆ ಸ್ವಾಭಿಮಾನಕ್ಕೆ ಚ್ಯುತಿ ಬಂದ್ರೆ ನಿಮ್ಮ ಎಡಗಾಲಿನ ಚಪ್ಪೆಯಲ್ಲಿ ಬಿಡಬೇಡಿ ಅಂತ ಹೇಳ್ತಾರೆ. ಆ ಸ್ವಾಭಿಮಾನವನ್ನು ಬೆಳೆಸಬೇಕಾಗ್ತದೆ. ಸ್ವಾಭಿಮಾನದ ಸಮಾಜ ಆಗಿ ಬಯಸಬೇಕು ಆಗ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಎಲ್ಲರಲ್ಲಿ ನಾನು ಬಯಸೋದು.
ಇನ್ನು ಇದೇ ವೇಳೆ ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಿಎಸ್ ಮಂಜುನಾಥ್ ಸನ್ಮಾನ ಸ್ವೀಕರಿಸಿ ಬಳಿಕ ಮಾತನಾಡಿದವರು, ಬಾಂಧವ್ಯದ ಕೊರತೆಯಿಂದ ರಾಜಕೀಯ ಅಧಿಕಾರ ಸಿಗುತ್ತಿಲ್ಲ. ಒಗ್ಗಟ್ಟಿನ ಶಕ್ತಿ ಇದ್ದರೂ ಹೊಂದಾಣಿಕೆ ಇಲ್ಲದ ಕಾರಣ ಯಾವುದೇ ಪಕ್ಷದಲ್ಲಿ ಮಾದಿಗರ ಕುರಿತು ಅಸಡ್ಡೆ ಮನೋಭಾವ ತೋರುತ್ತಿವೆ. ಮಧ್ಯ ಕರ್ನಾಟಕದಲ್ಲಿ ಲಕ್ಷಾಂತರ ಜನಸಂಖ್ಯೆ ಇದ್ದರೂ ಸೈದ್ಧಾಂತಿಕ ಸಂಘಟನಾತ್ಮಕ ಹಿನ್ನಡೆಯಿಂದ ರಾಜಕೀಯ ಶಕ್ತಿ ಕುಂಠಿತಗೊಳ್ಳುತ್ತಿವೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಅಷ್ಟೇ ದಟ್ಟಣೆ. ಹಾಗಾಗಿ ನಮ್ಮ ಸಂಘಟನೆಗಳು ಕರ್ನಾಟಕ ರಾಜ್ಯದಲ್ಲಿ ಒಂದಾಗಿ ಕೆಲಸ ಮಾಡ್ತಕ್ಕಂಥದ್ದು ಇದುವರೆಗೂ ಕೂಡ ಕಾಣ್ತಾ ಇಲ್ಲ. ಮಾದಿಗರ ಮನಸ್ಸಿನಲ್ಲಿ ಏನು ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥದ್ದು ಎಲ್ಲರ ಭಾವನೆ ಇದ್ರೂ ಸಹ ನಾವು ಮನಸ್ಸು ಮಾಡಕ್ ಆಗ್ತಾ ಇಲ್ಲ. ಕಾರಣ ಇಷ್ಟೇ, ನಮ್ಮಲ್ಲಿ ಪ್ರೀತಿಯ ಕೊರತೆ ಇದೆ, ಬಾಂಧವ್ಯದ ಕೊರತೆ ಇದೆ. ನನ್ನನ್ನ ನೀವು ನೋಡೋದು ಸಹಿಸಲ್ಲ, ನಿಮ್ಮನ್ನ ನಾನು ನೋಡೋದು ಸಹಿಸಲ್ಲ ಅನ್ನೋ ಮನೋಭಾವನೆ ನಮ್ಮಲ್ಲಿ. ಹಾಗಾಗಿ ಯಾವುದೇ ರಾಜಕೀಯ ಪಕ್ಷಗಳು ನಮ್ಮ ಮೇಲೆ ಇದುವರೆಗೂ ಕೂಡ ಗಮನ ಇಟ್ಟು ನೋಡೋ ಪರಿಸ್ಥಿತಿ ಬಂದಿಲ್ಲ. ನಾವು ಒಂದು ಕಡೆ ಹೋಗ್ತಕ್ಕಂತಹ, ಒಂದು ಕಡೆ ತೀರ್ಮಾನ ತಗೊಳ್ತಕ್ಕಂತಹ ಶಕ್ತಿ ಇದ್ರೂ ಸಹ ನಾವು ಯಾರು ಕೂಡ ರಾಜಕೀಯವಾಗಿ ಒಂದು ಕಡೆ ಬರ್ತಾರೆ ಅಂತಂದೇಳಿ ಒಂದು ಭಾವನೆ ಕರ್ನಾಟಕ ರಾಜ್ಯದಲ್ಲಿ ಇದುವರೆಗೂ ಕೂಡ ಇಲ್ಲ. ಹಾಗಾಗಿ ನಮ್ಮ ಪಕ್ಷ ಕಾಂಗ್ರೆಸ್ ಇರ್ಬೋದು ಅಥವಾ ಜನತಾದಳ, ಬಿಜೆಪಿ ಇರ್ಬೋದು, ನಮ್ಮನ್ನ ಅಸಡ್ಡೆ ಮನೋಭಾವದಿಂದ ಇವತ್ತು ನೋಡ್ತಾ ಇದ್ದಾರೆ. ಬಹುತೇಕ ನಾವು ಕಾಂಗ್ರೆಸ್ ಪರ ಇದೀವಿ ಅಂತ ನಮಗೆ ಅನಿಸಿದ್ರು ಸಹ ಕಾಂಗ್ರೆಸ್ ಕೂಡ ನಮ್ಮ ಮೇಲೆ ನಂಬಿಕೆ ಇಲ್ಲ. ಕಾರಣ ಏನು ಅಂತಂದ್ರೆ, ನಾವು ಪ್ರತಿ ಹಳ್ಳಿಗಳಲ್ಲಿ ನಮ್ಮದೇ ಆದಂತ ತೀರ್ಮಾನಗಳನ್ನು ತಗೋತೀವಿ, ಪ್ರತಿ ತಾಲೂಕಿನಲ್ಲಿ ನಮ್ಮದೇ ಆದಂತ ತೀರ್ಮಾನಗಳನ್ನು ನಾವು ತಗೋತೀವಿ. ಅದರ ಒಂದು ಕಡೆ ಸಂತೋಷ.
ಆಗ್ತಾ ಇದೆ. ಇನ್ನೊಂದು ಕಡೆ ಈ ಆದಿಜಾಂಬವ ಮಾದಿಗ ಸಮಾಜ ಒಂದು ತೀರ್ಮಾನ ತಗೊಂಡ್ಲಿಕ್ಕೆ ಆಗ್ತದ? ನಮಗೆ ಸನ್ಮಾನ ಮಾಡಲಿಕ್ಕೆ ಒಂದು ತೀರ್ಮಾನ ತಗೊಂಡಿದ್ದೀವಿ, ಆದ್ರೂ ಕೂಡ ರೂಮ್ನಲ್ಲಿ ಕಿತ್ತಾಡ್ತಾ ಇದ್ದೀವಿ. ನೋಡಿ, ಅದಕ್ಕೂ ಚಪ್ಪಾಳೆ ಹೊಡಿತಾ ಇದ್ದೀವಿ. ಕಿತ್ತಾಡ್ತಿದೀವಿ ಅಂದ್ರೆ ಚಪ್ಪಾಳೆ ಹೊಡಿತಾರೆ. ನಾಚಿಕೆ ಆಗ್ಬೇಕು ನಮಗೆ. ನಾನು ಈ ಜನಾಂಗದ ಬಗ್ಗೆ ಅದಕ್ಕೆ ಮಾತಾಡ್ತಾ ಇದ್ದೀನಿ. ನೀವು ನನಗೆ ಸನ್ಮಾನ ಮಾಡ್ಲಿಕ್ಕೆ ಕರೆದಿದ್ದೀರಿ, ಮಾತಾಡಬಾರ್ದು ಅಂತಿದ್ದೆ. ಎಲ್ಲೋ ಒಂದು ಕಡೆಗೆ ನನಗೆ ಕಾಲದಿಂದ ಉರಿತಲೇ ಇರ್ತದೆ. ನಮ್ಮ ಪರಿಸ್ಥಿತಿ ಹೇಗಿದೆ? 36 ಜನ ಶೆಡ್ಯೂಲ್ ಕ್ಯಾಸ್ಟ್ MLA ಗೆದ್ದಿದ್ದಾರೆ SC ಒಳಗಡೆ. ನಾವು ಬಿಜೆಪಿ ನಾವು ಸೇರಿದ್ರೆ ಒಂದು 6 ಜನ ಇದ್ದೀವಿ. ಒಳ ಮೀಸಲಾತಿ ಕೇಳ್ತಾ ಇದ್ವಿ ಸಿದ್ದರಾಮಯ್ಯನವರು. ಮೀಟಿಂಗ್ ಕರೆದ ತಕ್ಷಣ 30 ಜನ ವಿರೋಧ ಮಾಡ್ತಾರೆ ಒಳ ಮೀಸಲಾತಿಗೆ ವಿಧಾನಸೌಧದಲ್ಲಿ. 30 ಜನ ವಿರೋಧ ಮಾಡ್ತಾ ಇದ್ದಾರೆ. ಶೆಡ್ಯೂಲ್ ಕ್ಯಾಸ್ಟ್ ಇರ್ತಕ್ಕಂಥ ಮಾದಿಗರನ್ನು ಬಿಟ್ಟು ಹೆಂಗ್ ಕೊಡ್ತಾರೆ ಸಿದ್ದರಾಮಯ್ಯನವರು? 50 ಲಕ್ಷ ಇದ್ದೀವಿ, ಗೆಲ್ಲೋದು ನೋಡಿದ್ರೆ 5 ಜನ ಗೆಲ್ಲೋದು. ಯಾಕೆ ಗೊತ್ತಾ? ಯಾಕೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಅಸೂಯೆ ಮನೋಭಾವನೆ, ನಮ್ಮಲ್ಲಿ ಪ್ರೀತಿ ಇಲ್ಲ, ಆರ್ಥಿಕ ಸ್ಥಿತಿಗತಿಗಳು ಕೂಡ ಸರಿ ಇಲ್ಲ. ಇವತ್ತಿನ ಚುನಾವಣೆಗಳಿಗೆ ಕೋಟಿ ಕೋಟಿ ಬೇಕು. ಯಾವ ಮಾದಿಗರ ಹತ್ರ ಕರ್ನಾಟಕ ರಾಜ್ಯದಲ್ಲಿ ಕೋಟಿ ಕೋಟಿ ಐತೆ? ಯಾವ ಹತ್ರ ಐತೆ ಕೋಟಿ ಕೋಟಿ? ಅಟ್ಲೀಸ್ಟ್ ನಾವು ಪ್ರೀತಿಯಿಂದ ನಾವು ಬೇರೆ ಜನಾಂಗದ ಗೆಲ್ಲಕ್ಕೆ ಪ್ರಯತ್ನ ಪಟ್ಟಿಲ್ಲ. 17, 18 ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಲಿಂಗಾಯತರು IAS ಅಲ್ಲೆಲ್ಲ ಮಾದಿಗರೇ ಅವ್ರ ಮನೆ ಕೆಲಸದಾರರು, ನಿಯತ್ತಿನ ನಾಯಿಗಳು ನಾವು. ಇನ್ನು 12, 13 ಜನ ಜಿಲ್ಲೆಗಳಲ್ಲಿ ಒಕ್ಕಲಿಗ ಮನೆಯಲ್ಲಿ ನಿಯತ್ತಿನ ನಾಯಿಗಳು ನಾವು. ಅವರೆಲ್ಲ ನಮ್ಮನ್ನೇ ಇಟ್ಕೊಳ್ಳೋದು, ಬೇರೆ ಶೆಡ್ಯೂಲ್ ಕ್ಯಾಸ್ಟ್ಗಳನ್ನ ಮನೆ ಮಗಳಾಗಿ ಇಟ್ಕೊಳ್ಳೋದಿಲ್ಲ. ಯಾಕೆ ಅಷ್ಟು ನಿಯತ್ತು? ಆದ್ರೆ ಚುನಾವಣೆ ಬಂದ ತಕ್ಷಣ ನಮ್ಮ ನಿಯತ್ತಿರೋದಿಲ್ಲ ಅವರುಗಳಿಗೆ. ಚುನಾವಣೆ ಬಂದ ತಕ್ಷಣ ಟಚಬಲ್ ಕಡೆಗೆ ಹೋಗ್ತಾರೆ, ಗೋವಿಗೆ, ಲಂಬಾಣಿಗೆ, ಚಲವಾದಿಗೆ ಕೊಡ್ತಾರೆ ಟಿಕೆಟ್. ಯಾಕೆ ಇದುವರೆಗೂ ನಾವು ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಯಾಕೆ ಅದನ್ನ ನಾವು ಅರ್ಥ ಮಾಡ್ಕೋಬೇಕು.
ಇನ್ನು ಇದೇ ವೇಳೆ ಮಾಜಿ ಸಂಸದ ಎಸ್ ನಾರಾಯಣಸ್ವಾಮಿ ಮಾತನಾಡಿ, ಮಾದಿಗ ಸಮಾಜದ ನಾಯಕರಾಗಿ ರಾಜಕೀಯ ಅಧಿಕಾರದ ಕುರ್ಚಿ ತೊರೆದಿರುವೆ. ದಕ್ಷಿಣ ಭಾರತದ ಎಲ್ಲ ಮೀಸಲಾತಿ ಆಯೋಗಗಳನ್ನು ಒಗ್ಗೂಡಿಸಿ ಛಲದಿಂದ ಹೋರಾಟಕ್ಕೆ ಸಿದ್ಧನಾಗಿದ್ದು, ಪ್ರತಿ ಮನೆ ಮನೆಗಳಿಂದಲೂ ಮಾದಿಗ ಸಮಾಜ ಜಾಗೃತರಾಗಿ ಕೈಜೋಡಿಸಬೇಕು ಎಂದು ಕರೆ ನೀಡಿದರು.
ಕೇಂದ್ರದಲ್ಲಿ ಮಂತ್ರಿ ಇರ್ಬೋದು, ನನ್ನ ಮನೆಗೆ ಬಂದು ಆಗಲೇಬೇಕಂತ ಆಗಿರ್ಬೋದು. ನಾರಾಯಣ ಸ್ವಾಮಿ ಯಾವ ಬಾಗಿಲು ಹೋಗ್ಲಿಲ್ಲ. ಒಳ ಮೀಸಲಾತಿ ಅಂದ್ರೆ ಏನು? ಅರಿವಿಲ್ಲದ ಗ್ರಾಜುಯೇಟ್ಸ್. ಒಳ ಮೀಸಲಾತಿಯನ್ನ ಅರ್ಥ ಮಾಡ್ಕೊಳ್ಳೋದು ಆಚೆ ಇರ್ತಕ್ಕಂಥ PhD. ಒಳ ಮೀಸಲಾತಿಯನ್ನ ನನ್ನ ಬಂಧುಗಳಿಗೆ ವಿವರವನ್ನು ಮಾಡಲಿಕ್ಕೆ ವಿವರಿಸಲಿಕ್ಕೆ ಆಗದೇ ಇರ್ತಕ್ಕಂಥ KAS IAS ಅಧಿಕಾರಿಗಳು. ಒಳ ಮೀಸಲಾತಿ ಈ ರಾಜ್ಯದ ದಕ್ಷಿಣ ಭಾರತದ ಮಾದಿಗರು ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ? IAS ಅಧಿಕಾರಿ ತನ್ನ ಹೆಂಡತಿಗೂ ಹೇಳಿಲ್ಲ, ತನ್ನ ಮಕ್ಕಳಿಗೂ ಹೇಳಿಲ್ಲ. ಗ್ರಾಜುಯೇಟ್ಸ್ ಒಳ ಮೀಸಲಾತಿ ಅಂದ್ರೆ ಏನು ಅಂತ ಅರ್ಥ ಮಾಡಿ. ಅದಕ್ಕೆ ಮಾದಿಗರ ಸೋತಿಲ್ಲ. ಮಾದಿಗರು ಯಾಕೆ ಅಲ್ಲಿ 75 ವರ್ಷ 1976ರ ನಂತರ 1990, 90, 2000, 15% ಮೀಸಲಾತಿ 101 ಜಾತಿಗೆ. KAS result ಬರ್ತದೆ, ಅಸಿಸ್ಟೆಂಟ್ ಕಮಿಷನರು ಒಬ್ಬ ಮಾದಿಗರು ಇರೋದಿಲ್ಲ.
ಇದೇ ವೇಳೆ ಹಿರಿಯೂರು ಆದಿಜಾಂಬವ ಪೀಠದ ಷಡಾಕ್ಷರಿ ಮುನಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಮಾದಿಗ ಸಮಾಜದ ಆರ್ಥಿಕ ಸ್ಥಿತಿವಂತರು ಸಮಾಜದ ನಿರ್ಗತಿಕರಿಗೆ ಸಹಾಯಹಸ್ತ ಚಾಚಬೇಕು, ಅನ್ಯ ಸಮುದಾಯಗಳೊಂದಿಗೆ ಸಹೋದರತೆ ಸಾಮರಸ್ಯತೆ ಜೀವನ ಸಾಗಿಸಬೇಕು ಎಂದು ಕಿವಿಮಾತು ಹೇಳಿದರು.
ಯಾವ ಸ್ವಾಮೀಜಿಯು ಯಾವ ಸರ್ಕಾರದ ಪರವಾಗಿಯೂ ಇರುವುದಿಲ್ಲ, ವಿರೋಧವಾಗಿಯೂ ಇರುವುದಿಲ್ಲ. ಯಾವ ಸರ್ಕಾರ ಜನಹಿತಕ್ಕಾಗಿ ದುಡಿಯುತ್ತದೋ ಶ್ರೀಮಠ ಅವರನ್ನ ಬೆಂಬಲಿಸುತ್ತದೆ, ಗೌರವಿಸುತ್ತದೆ, ಆಶೀರ್ವದಿಸುತ್ತದೆ. ಅದರಂತೆಯೇ ಆದಿಜಾಂಬವ ಮಠ ಕೂಡ ನಡೆದು ಬಂದಿದೆ. ಇವರು ಬೆಳಗ್ಗೆಯಿಂದ ಆದಿಜಾಂಬವ ಮಠದ ಬಗ್ಗೆ ಬಹಳ ಚೆನ್ನಾಗಿದೆ. ಮಂಜಣ್ಣವರು ಆರಂಭದಲ್ಲಿ ಆದಿಜಾಂಬವ ಅಭಿವೃದ್ಧಿ ನಿಗಮ ಆಗಬಾರದು ಅಂತ ವಿರೋಧ ಮಾಡಿದಂಥ ಘಟನೆ ಒಂದು ಕಾಲದಲ್ಲಿ ಇತ್ತು. ಹೌದಾ? Am I right? ಪತ್ರಿಕಾಗೋಷ್ಠಿ ನೆರವೇರಿಸಿ ಮಾಡಿದಂಥದ್ದಿತ್ತು. ನನಗೆ ಅವಾಗ ಅನ್ನಿಸ್ತು, ಆದಿಜಾಂಬವ ಹೆಸರೇ ಇವರಿಗೆ ಬೇಸರ ಹುಟ್ಟಿಸುವುದಂದರೆ ಇವರು ಆದಿಜಾಂಬವನ್ನು ಪೇಟೆಂಟೇ ಬೇಡ. ನಾನು ಹೇಳ್ತೀನಿ, ನಾನು Madiga, I belongs to Madiga, but I have a responsibility of the merge one patent, that is Adijambava. ಅದನ್ನು ಕಳೆದು ತುಳಿದು ಹೋಗುವಂಥದ್ದು ನಡೆಯುತ್ತಿದ್ದಾಗ ಒಂದಷ್ಟು ಆಗ ಬೇಸರ ಇತ್ತು. ಆದರೆ ಆ ಭಗವಂತ ಅನ್ನೋದಿಲ್ಲ, ಆ ಸಿದ್ದರಾಮಯ್ಯನವರು, ನಮ್ಮ ಆಂಜನೇಯ ಸಾಹೇಬರು, ಇನ್ನು ಘಟಾನುಘಟಿಗಳು ಇವರ ಕಾರ್ಯಕ್ಷಮತೆಯನ್ನು ನೋಡಿ ಉಳಿದಂತ ಆದಿಜಾಂಬವ ಅಭಿವೃದ್ಧಿ ನಿಗಮಕ್ಕೆ ಇವರೇ ಅಧ್ಯಕ್ಷರು ಸೂಕ್ತ ಅನ್ನುವುದಕ್ಕೆ ಆಯ್ಕೆ ಮಾಡಿದ್ದಾರೆ. ಆದಿಜಾಂಬವ ಅಭಿವೃದ್ಧಿ ನಿಗಮವೂ ಕೂಡ ಹತ್ತು ಹಲವು ನೂರಾರು ಜನರಿಗೆ ಕೆಲಸ ಮಾಡುವಂಥ ತುಂಬ ತುಂಬ ಎನರ್ಜಿ ಆಗಿರುವಂಥ ನಿಗಮ. ಹಣಕಾಸಿನ ಆ ಆಯವ್ಯಯ ಅನುದಾನದ ಕೊರತೆಗಳ ಮಧ್ಯೆಯೂ ಆ ಚಾಣಾಕ್ಷತವನ್ನು ಇವರು ಇಟ್ಕೊಂಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಿಗಮವನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅನ್ನುವಂಥದ್ದು. ನಿಗಮಗಳ ಬಗ್ಗೆ ಬಹಳಷ್ಟು ಕಲ್ಪನೆ, ತುಂಬ ಕನಸುಗಳಿದೆ ಇವರಿಗೆ ಮುಂದುವರೆಗೆ. ಬಟ್ ಅದನ್ನು ಸಾಧನೆ ಮಾಡಲಿಕ್ಕೆ ಹಣ ಬೇಕು. ಹಣ ಹಣ ಕೊಡೋರು ಯಾರು? ದಣಿ. ದಣಿ ಮನಸ್ಸು ಮಾಡಿಬಿಟ್ರೆ he can do anything to the people of a scheduled caste, even Madiga community. Don't have money.
ಈ ಸಂದರ್ಭದಲ್ಲಿ ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಅಸ್ಕೋಡು ಜಯಸಿಂಹ, ಮಾಜಿ ಶಾಸಕರಾದ SV Ramachandrappa, HP Rajesh, KPCC ST ಘಟಕದ ರಾಜ್ಯ ಮುಖಂಡ ಕೆಪಿ ಪಾಲಯ್ಯ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಮಾದಿಗ ಸಮಾಜದ ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ಶಂಭುಲಿಂಗಪ್ಪ, ಶಿವಕುಮಾರ್, ಪೂಜಾರ್ ಸಿದ್ದಪ್ಪ, ಮರಿಯಪ್ಪ, ಸತೀಶ್, ಹಾಲೇಶ್, ಕುಬೇಂದ್ರಪ್ಪ, ಹೊನ್ನೂರಪ್ಪ, ಪಿ ಮಂಜುನಾಥ್, ಪೂಜಾರ್ ಮರಿಯಪ್ಪ, ರಾಜಪ್ಪ ವ್ಯಾಸಗೊಂಡನಹಳ್ಳಿ, ಸತೀಶ್ ಮಲೆಮಾಚಿಕೆರೆ, ವಕೀಲ ಹನುಮಂತಪ್ಪ, ಓಬಣ್ಣ, ಕುಬೇಂದ್ರಪ್ಪ, ಪತ್ರಕರ್ತರ ಸಂಘದ ಅಧ್ಯಕ್ಷರುಗಳಾದ ಜಿಎಸ್ ಚಿದಾನಂದಪ್ಪ, HR Basavaraj ಸೇರಿದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಜನಪ್ರತಿನಿಧಿಗಳು, ಸಮಾಜದ ಮುಖಂಡರು, ವಿವಿಧ ಸಂಘ ಸಂಸ್ಥೆಯ ಮುಖಂಡರು ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.